ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಶಿವರಾತ್ರಿ ಹಬ್ಬದ ದಿನದ ವ್ಲಾಗು. ನಾನು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ತಿದ್ದೆ. ನಮ್ಮ ಮನೆಯವರು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ತೋರಣನೂ ಸಹ ತಂದಿಟ್ಟಿದ್ರು. ನಾನು ಟೈಲ್ಸ್ ಎಲ್ಲ ಒರೆಸ್ಕೊಂಡು ಮತ್ತು ಜಗ್ತಿ ಇರುತ್ತಲ್ವ, ಅದನ್ನು ಸಹ ಎಲ್ಲ ಒರೆಸ್ಕೊಂಡು, ನಮ್ಮನೆಗೆ ಎರಡು ಜಗ್ತಿ ಇದೆ ಅಲ್ವಾ ದೇವರು ಇಡೋದು, ಹಾಗಾಗಿ ಅದ್ರ ಮೇಲೆ ಒಂದು ಮಣೆ ಇಡ್ತೀನಿ. ಲಾಭ ನಷ್ಟ ಲಾಭ ಅಂತ ಬರ್ಬೇಕಂತ ಎರಡೈತೆ, ಹಾಗಾಗಿ ಅದ್ರ ಮೇಲೆ ಒಂದು ಮಣೆ ಇಟ್ಟು ಅದ್ರ ಮೇಲೆ ಕಳಸ ಇಟ್ಕೊಳ್ತೀನಿ. ಮಣೆ ಇಡ್ತೀನಲ್ವ, ಅದ್ರ ಕೆಳಗೆ ಒಂದು ಚಿಕ್ಕ ರಂಗೋಲಿನೂ ಸಹ ಬಿಟ್ಕೊಳ್ತೀನಿ. ಎಲ್ಲ ನಮ್ಮ ಮನೆಯವ್ರಿಗೆ ರೆಡಿ ಮಾಡಿಕೊಟ್ಟೆ. ನಮ್ಮ ಮನೆಯವರು ದೇವ್ರಿಗೆಲ್ಲ ಬಟ್ಟಿಟ್ಟು ಹೂವು ಹಾಕ್ಕೊಳ್ತಾಯಿದ್ರು ನಮ್ಮ ಮನೆಯವರು. ಈ ಕಡೆ ಎಡಿಗೆ ತೊಮಟ ಮಾಡೋಣ ಅಂತ ಅಡುಗೆ ಮನೆ ಕಡೆಗೆ ಹೊರಟೆ. ಇಲ್ಲಿ ಸ್ವಲ್ಪ ಸ್ವಲ್ಪನೇ ಮಾಡ್ತಿದ್ದೀನಿ, ಮೊನ್ನೆಲ್ಲ ಮಾಡಿದ್ದು ತೊಮಟನ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡೋಣ ಅಂತ ಒಂದು ಚಿಕ್ಕ ಗ್ಲಾಸಲ್ಲಿ ಅಕ್ಕಿ ಹುರಿದು ಮಾಡೋಣ ಸ್ವಲ್ಪನ ಅಂತ ಹೇಳಿ ಅಕ್ಕಿನ ಹುರ್ಕೊಳ್ತಾ ಇದ್ದೀನಿ. ಅಕ್ಕಿ ಕೆಂಪು ಕಲರ್ ಆಗೋವರೆಗೂ ಹುರಿದು ಎತ್ತಿಟ್ಕೊಳ್ತೀನಿ. ಈ ಕಡೆ ಅದೇ ಒಂದು ಚಿಕ್ಕ ಏನು ಅಕ್ಕಿ ತೊಗೊಂಡಿದ್ನಲ್ವ ಅದರಲ್ಲೇನ ಲೋಟದಲ್ಲಿ ಕಡಲೆ ಬೀಜನೂ ಸಹ ತೊಗೊಂಡಿದ್ದೀನಿ. ಒಂದು ಅರ್ಧ ಕೊಬ್ಬರಿ ತುರಿನೂ ಸಹ ತುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕೊಬ್ಬರಿ ತುರಿ, ಒಂದು ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಕಡಲೆನೂ ಸಹ ತೊಗೊಂಡಿದ್ದೀನಿ. ಈ ಕಡೆ ಎಲ್ಲವನ್ನೂ ಸಹ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೆ. ಕಡಲೆ ಮತ್ತು ಅಕ್ಕಿ ಎಲ್ಲನ ಎಲ್ಲ ಇದು ನುಣ್ಣಗೂ ಪೇಸ್ಟ್ ಆಗಬಾರ್ದು, ತೀರಾ ತರ್ತರಿ ಆಗಿರಬಾರ್ದು, ಚೆನ್ನಾಗಿರುತ್ತೆ ತೊಮಟಕ್ಕೆ. ಸ್ವಲ್ಪ ತರ್ತರಿಯಾಗಿ ರುಬ್ಬಿಟ್ಕೊಳ್ತಾ ಇದ್ದೆ. ಕಡಲೆ, ಅಕ್ಕಿ, ಕೊಬ್ಬರಿ, ಸ್ವಲ್ಪ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೆ. ಸ್ವಲ್ಪ ಬಿಳಿ ಎಳ್ಳು ಸಹ ಹಾಕ್ಕೊಂಡು ಏಲಕ್ಕಿ ಪುಡಿನೂ ಸಹ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡು ಪಾಕನೂ ಇಟ್ಕೊಂಡಿದ್ದೆ. ಒಂದೆಳೆ ಪಾಕ ಮಾಡಿಕೊಂಡು ಸ್ವಲ್ಪ ಕಡಲೆ ಬೀಜನ ಹಾಗೆ ಉದುರಿಸ್ಕೊಳ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ಸಿಗುತ್ತೆ. ಹಾಗಾಗಿ ತೊಮಟಕ್ಕೆ ಎಳ್ಳು ಮತ್ತು ಕಡಲೆ ಬೀಜನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಪುಡಿ ಏನು ಮಾಡ್ಕೊಳ್ತಿಲ್ಲ, ಎಲ್ಲ ಎಲ್ಲ ಮಿಕ್ಸ್ ಮಾಡಿಕೊಂಡು ಪಾಕನೂ ಸಹ ಸೋಸಿ ಹಾಕ್ಕೊಂಡು ಸಣ್ಣ ಸಣ್ಣದಾಗಿ ಉಂಡೆನೂ ಸಹ ಕಟ್ಕೊಳ್ತೀನಿ. ಒಂದು 9 ಉಂಡೆ ಆಗಿದ್ವು ಅಷ್ಟೇ. ಎಡಿಗೆ ಅಂತ ಮಾಡಿದೆ. ಶಿವರಾತ್ರಿ ಹಬ್ಬದಲ್ಲಿ ತೊಮಟನೇ ಅಲ್ವಾ, ಹಾಗಾಗಿ ಮಾಡ್ಕೊಳ್ಳೋದು. ಹಾಗಾಗಿ ತೊಮಟನೂ ಸಹ ಉಂಡೆ ಎಲ್ಲ ಕಟ್ಟಿಟ್ಟು ಎಡೆಗೂ ಸಹ ಕೊಟ್ಟು ನಮ್ಮನೆಯವ್ರು ಪೂಜೆ ಎಲ್ಲ ಸಹ ಮಾಡಿದ್ರು. ತುಂಬಾ ಚೆನ್ನಾಗಿ ಬಂದಿತ್ತು ತೊಮಟ. ಪೂಜೆನೂ ಸಹ ಎಲ್ಲ ಆಯಿತು. ಪೂಜೆ ಎಲ್ಲ ಆಗೋಷ್ಟೊತ್ತಿಗೆ ಒಂದು 12 ಗಂಟೆನೇ ಆಯಿತು. 12 ಗಂಟೆ 12:30 ಆಯಿತು. ಸಂಜೆ ದೇವಸ್ಥಾನಕ್ಕೆ ಹೋಗಬೇಕಿತ್ತಲ್ವ, ಹಾಗಾಗಿ ನಾವೇನು ಉಪವಾಸ ಇರಲ್ಲ, ನಮ್ಮ ಮನೆಯವರು ಸಂಜೆವರೆಗೂ ಉಪವಾಸ ಇದ್ದರು. ಸಂಜೆ ಉಪ್ಪಿಟ್ಟು ಸಹ ಮಾಡಿದ್ದೆ. ತೊಮಟ ಈ ರೀತಿ ಬಂದಿತ್ತು, ಚೆನ್ನಾಗಿ ಬಂದಿತ್ತು ತೊಮಟ. ನಮ್ಮನೆ ಶಿವರಾತ್ರಿ ಹಬ್ಬದ ಪೂಜೆ ತುಂಬಾ ಗಾಳಿ ಇತ್ತು, ಹಾಗಾಗಿ ರಂಗೋಲಿ ಬಿಟ್ಟಿದ್ದು ಸಹ ಬಾಗ್ಲಾಗ ನಿಲ್ತಿರಲಿಲ್ಲ, ಹಂಗೆಲ್ಲ ಆರಿ ಆರಿ ಹೋಗ್ತಾಯಿತ್ತು ರಂಗೋಲಿ. ಮತ್ತು ಹೂವನ್ನು ಸಹ ನಿಲ್ತಿರಲಿಲ್ಲ ಬಾಗ್ಲಲ್ಲಿ. ಪೂಜೆ ಎಲ್ಲ ಚೆನ್ನಾಗಾಯಿತು ಶಿವರಾತ್ರಿ ಹಬ್ಬದ್ದು ಪೂಜೆ. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಸಂಜೆ ಪೂಜೆ ಎಲ್ಲ ಮುಗಿಸಿ ಮತ್ತು ದೇವಸ್ಥಾನಕ್ಕೂ ಸಹ ಹೊರಟ್ವಿ. ನಮ್ಮೂರಾಗಿರೋ ಅಂತಹ ದೃಷ್ಟೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಅಖಂಡ ಭಜನೆಯೂ ಸಹ ನಡೆಯುತ್ತೆ. ನಾಳೆ ಊಟನೂ ಸಹ ಇರುತ್ತೆ. ಚೆನ್ನಾಗಿತ್ತು ದೇವಸ್ಥಾನದಲ್ಲಿ ಮಾತ್ರ ಪೂಜೆ ಚೆನ್ನಾಗಾಯಿತು. ಬಾದಾಮಿ ಹಾಲೆಲ್ಲ ಕೊಡ್ತಾಯಿದ್ರು. ಬಾದಾಮಿ ಹಾಲು ಸಹ ಇಸ್ಕೊಂಡು ಕುಡಿದು ಮನೆಗೆ ಬಂದ್ವಿ. ಮನೆಗೆ ಬಂದು ಕಡಲೆಬೇಳೆ ನೆನೆಸಿಟ್ಟಿದ್ದೆ 2 ಗಂಟೆ ಹಂಗೆ, ಅವನು ಸಹ ಬಸ್ದಿಟ್ಕೊಂಡಿದ್ದೆ. ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪೆಲ್ಲ ಹಾಕಿ ಮಸಾಲೆ ವಡೆ ಮಾಡೋಣ ಅಂತ ಹೇಳಿ ಮಸಾಲೆ ವಡೆಗೆ ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಗೆಡ್ಡೆ ಮತ್ತು ಸ್ವಲ್ಪ ಶುಂಠಿ, ಚಕ್ಕೆ, ಲವಂಗ ಹಾಕ್ಕೊಳ್ತಾಯಿದ್ದೀನಿ. ಹಾಕ್ಕೊಂಡು ಕಡಲೆಬೇಳೆಯನ್ನು ಸಹ ತರ್ತರಿಯಾಗಿ ರುಬ್ಬಿಟ್ಕೊಳ್ತಾ ಇದ್ದೀನಿ.
ಚಿಕ್ಕ ಜಾರ್ಗೆ ಹಾಕ್ಕೊಂಡು ತರ್ತರಿಯಾಗಿ ರುಬ್ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ತರ್ತರಿಯಾಗಿ ರುಬ್ಬಿಟ್ಕೊಳ್ತಾ ಇದ್ದೆ. ಉಪ್ಪಿಟ್ಟಿನ ಜೊತೆಗೆ ಚೆನ್ನಾಗಿರುತ್ತೆ ಅಂತೇಳಿ ಮೊನ್ನೆ ಎಲ್ಲ ಬೋಂಡ ಮಾಡಿದ್ದೆ, ಅದಕ್ಕೆ ಇವತ್ತು ಮಸಾಲೆ ವಡೆ ಮಾಡೋಣ ಅಂತೇಳಿ ಎಲ್ಲ ಹಾಕ್ಕೊಂಡು ಈರುಳ್ಳಿ ಮತ್ತು ಸಬ್ಸಿಗೆ ಸೊಪ್ಪು, ವಡೆಗೆ ಸಬ್ಸಿಗೆ ಸೊಪ್ಪು ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಹಾಗಾಗಿ ಸಬ್ಸಿಗೆ ಸೊಪ್ಪಿತ್ತು, ಅದನ್ನು ಸಹ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಉಪ್ಪು, ಸ್ವಲ್ಪ ಅಕ್ಕಿಹಿಟ್ಟು ಸಹ ಹಾಕ್ಕೊಳ್ತಾ ಇದ್ದೀನಿ, ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ. ಒಂದು ಚಿಟಿಕೆಯಷ್ಟು ಸೋಡಾನು ಸಹ ಹಾಕ್ಕೊಂಡು ಗಟ್ಟಿಗೆ ಕಲಸಿ ಇಟ್ಕೊಂಡಿದ್ದೆ. ಒಂದು 10 ನಿಮಿಷ ನೆನೆಯೋಕೆ ಬಿಟ್ಟು ಈ ಕಡೆ ಉಪ್ಪಿಟ್ಟಿಗೂ ಸಹ ಎಲ್ಲ ಹಚ್ಚಿಟ್ಕೊಳ್ತಾ ಇದ್ದೆ. ಉಪ್ಪಿಟ್ಟು ಮಾಡ್ಕೊಳ್ಳೋಣ, ಇವತ್ತು ನಮ್ಮ ಮನೇಲಿ ಉಪವಾಸ ಇದ್ರಲ್ವ, ಹಾಗಾಗಿ ರೈಸ್ ಐಟಮ್ ಏನೂ ತಿನ್ನಲ್ಲ. ಶಿವರಾತ್ರಿ ಹಬ್ಬದ ದಿನ ನಾವು ಸಹ ತಿನ್ನಬಾರ್ದು ಅಂತ ಹೇಳ್ತಾರೆ ಯಾರು ರೈಸ್ ಐಟಮ. ಹಾಗಾಗಿ ನಮ್ಮ ಮನೇಲಿ ಸಂಜೆವರೆಗೂ ಉಪವಾಸ ಇದ್ದರು. ಮತ್ತು ಸ್ವಲ್ಪ ಉಪ್ಪಿಟ್ಟು ಕೇಸರಿ ಬಾತು ಸಹ ಮಾಡ್ಕೊಂಡಿದ್ದೆ. ರವೆ ಎಲ್ಲ ಹುರ್ಕೊಳ್ತಾ ಇದ್ದೀನಿ ಈ ಕಡೆ. ಹುರ್ಕೊಂಡು ಸ್ವಲ್ಪ ಮಧ್ಯಾಹ್ನ ಇದನ್ನು ಮಾಡಿದ್ನಲ್ವ, ತೊಮಟ ಮಾಡಿದ್ನಲ್ವ, ಅದೇ ಇತ್ತು. ಬೆಲ್ಲದ ಪಾಕ ಉಳಿದಿತ್ತು, ಅದಕ್ಕೆ ಬೆಲ್ಲ ಹಾಕ್ಕೊಂಡು ಕೇಸರಿ ಬಾತ್ ಮಾಡೋಣ ಅಂತ ಹೇಳಿ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಹುರಿದು ಎತ್ತಿಟ್ಕೊಡ್ತಾ ಇದ್ದೀನಿ. ಬ್ರೌನ್ ಕಲರ್ ಆಗೋವರೆಗೂ ಹುರಿದು ದ್ರಾಕ್ಷಿ ಗೋಡಂಬಿನ ಎತ್ತಿಟ್ಕೊಂಡು ಅದೇ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೇಸರಿ ಬಾತ್ಗೆ ಒಂದೇ ಒಂದು ಚಿಕ್ಕ ಸ್ಪೂನಾಗಿ ತುಪ್ಪ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಮಾಡ್ತಿರೋದ್ರಿಂದ ರವೆ ಎಲ್ಲ ಹುರಿದಾದ್ಮೇಲೆ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಫಸ್ಟು ಬೇಯಿಸ್ಕೊಳ್ಳೋಣ. ರವೆ ಎಲ್ಲ ಬೆಂದಾದಮೇಲೆ ಪಾಕ ಹಾಕ್ಕೊಳ್ತೀನಿ. ಪಾಕ ಹಾಕಿದ್ರೆ ರವೆ ಬೇಯಲ್ಲ, ಹಾಗಾಗಿ ಒಂದು 3/4% ರವೆ ಬೆಂದಾದಮೇಲೆ ಪಾಕನೂ ಸಹ ಹಾಕ್ಕೊಂಡು ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಬೆಲ್ಲದ್ದು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಆ ರೀತಿ ಬಂದಿತ್ತು. ಸ್ವಲ್ಪ ಕೇಸರಿ ಕಲರ್ನೂ ಸಹ ಹಾಕ್ಕೊಂಡು ಒಂದೆರಡು ಸ್ಪೂನ್ ತುಪ್ಪನೂ ಸಹ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಜಾಸ್ತಿ ಇದ್ರೇ ಚೆಂದ ಕೇಸರಿ ಬಾತ್ಗೆ, ಹಾಗಾಗಿ ಒಂದು ಮೂರು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಪಾಕನೂ ಸಹ ಲಾಸ್ಟಿಗೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಸಣ್ಣ ಉರಿ ಇಟ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೆಲ್ಲದ್ದು ಅನ್ನಿಸ್ತಾನೆ ಇರಲಿಲ್ಲ, ಆ ರೀತಿ ಬಂದಿತ್ತು. ಸೇಮ್ ಸಕ್ಕರೆ ಯಾವ ರೀತಿ ಸಕ್ಕರೆಲಿ ಮಾಡ್ತೀವಲ್ವ ಆ ರೀತಿಯೇ ಇತ್ತು. ನಮ್ಮ ಮನೆಯವರು ಸಿಹಿ ಏನಾರ ಮಾಡು ಅಂದ್ರೆ, ಹಾಗಾಗಿ ಸ್ವಲ್ಪ ಕೇಸರಿ ಬಾತ್ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಲಾಸ್ಟಿಗೆ ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನೂ ಸಹ ಹುರಿದಿಟ್ಕೊಂಡಿದ್ನಲ್ವ, ಅದನ್ನು ಲಾಸ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ನೀವು ಒಂದು ಸಲ ಬೆಲ್ಲ ಹಾಕಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಲಾಸ್ಟಿಗೆ ಏಲಕ್ಕಿ ಪುಡಿನೂ ಸಹ ಹಾಕ್ಕೊಂಡಿದ್ದೆ. ಈ ಕಡೆ ಉಪ್ಪಿಟ್ಟಿಗೆ ಎಲ್ಲ ಒಗ್ಗರಣೆಗೆ ಹಾಕ್ಕೊಳೋಣ ಅಂತೇಳಿ ಉಪ್ಪಿಟ್ಟು ಸಹ ಮಾಡ್ಕೊಳ್ತಾ ಇದ್ದೆ. ಉಪ್ಪಿಟ್ಟು ಸಹ ಎಲ್ಲಕ್ಕೂ ಹಚ್ಚಿ ಉಪ್ಪಿಟ್ಟಿಗೆಲ್ಲ ಹಚ್ಚಿಕೊಂಡಿದ್ನಲ್ವ, ಅದನ್ನು ಸಹ ಒಗ್ಗರಣೆಗೆ ಹಾಕ್ಕೊಂಡು ಕುದಿಸ್ಕೊಳ್ತಾ ಇದ್ದೆ. ಉಪ್ಪಿಟ್ಟಲ್ಲೇ ತೋರಿಸಿದ್ದೀನಲ್ವ, ಹಾಗಾಗಿ ಏನು ತೋರಿಸ್ತಾ ಇಲ್ಲ. ಕುದ್ದಾದಮೇಲೆ ನೀರು ಕುದಿಯುತ್ತಲ್ವ, ಅದೆಲ್ಲ ಒಂದು 5 ನಿಮಿಷ ಬೇಯಬೇಕು, ಈರುಳ್ಳಿ ಟೊಮೊಟೊ ಎಲ್ಲ. ಹಾಗಾಗಿ ರವೆನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಾಗಿ ಇಟ್ಕೊಂಡು ರವೆನ ಹಾಕ್ಕೊಂಡು ತಿರುವಿ ಒಂದು 5 ನಿಮಿಷ ಮುಚ್ಚಿಡ್ತೀನಿ. ಉಪ್ಪಿಟ್ಟು ಸಹ ರೆಡಿಯಾಗಿರುತ್ತೆ. ಆ ಕಡೆ ಇನ್ನೊಂದು ಸ್ಟವ್ ಮೇಲೆ ವಡೆನೂ ಸಹ ಹಾಕ್ಕೊಳ್ಳೋಣ ಅಂತ ಹೇಳಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಟ್ಕೊಂಡು ಕಾದಿರೋ ಎಣ್ಣೆಗೆ ಕೈಲಿ ತಟ್ಟಿ ಹಾಕ್ಕೊಳ್ತಾ ಇದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು ಮಸಾಲೆ ವಡೆ. ಅಕ್ಕಿ ಹಿಟ್ಟು ಹಾಕಿದ್ನೆಲ್ಲ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು. ಇವತ್ತಿನ ಶಿವರಾತ್ರಿ ಹಬ್ಬದ ಊಟ ಇದಾಗಿತ್ತು. ಉಪ್ಪಿನಕಾಯಿ ಮತ್ತು ಚಟ್ನಿ ಪುಡಿ ಸ್ವಲ್ಪ, ವಡೆ ಮತ್ತು ಬೆಲ್ಲದ ಕೇಸರಿ ಬಾತು, ಉಪ್ಪಿಟ್ಟು, ವಡೆ, ಮಸಾಲೆ ವಡೆ. ಬೆಲ್ಲದ ಕೇಸರಿ ಬಾತ್ ನೀವು ಒಂದು ಸಲ ಟ್ರೈ ಮಾಡಿ. ಶುಗರ್ ಇರೋರ್ಗೆ ಒಳ್ಳೇದಲ್ವ, ಹಾಗಾಗಿ ಸಕ್ಕರೆ ತಿಂದೋರು ಯಾರು ಇರ್ತಾರೆ ಅವರಿಗೆ ಒಂದು ಸಲ ಮಾಡಿಕೊಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇವತ್ತಿನ ವ್ಲಾಗ್ ಇದಾಯಿತು ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.